ಈ ಅನುಭವ ಸಾಮಾನ್ಯ ಮನುಷ್ಯನಿಗೆ ನಿಲುಕದ ಮಾತು. ಇದು ಹೇಗೆ ಗೊತ್ತೇ? ಕರ್ಪೂರ ಉರಿಸಿದರೆ ಕೊನೆಗೆ ಏನೂ ಉಳಿಯುವುದಿಲ್ಲ. ಸೌದೆ ಉರಿಸಿದಾಗ ಒಂದಿಷ್ಟು ಬೂದಿಯಾದರೂ ಉಳಿಯುತ್ತದೆ. ವಿಚಾರದ ಪರಮಾವಧಿಯನ್ನು ಮುಟ್ಟಿದ ನಂತರ ಸಮಾಧಿಯುಂಟಾಗುತ್ತದೆ. ಆಗ ನಾನು, ನೀನು, ಈ ಜಗತ್ತು ಇವುಗಳ ಸುದ್ದಿ ಸಮಾಚಾರವೇ ಇರದು. ಪದ್ಮಲೋಚನ ಒಬ್ಬ ಜ್ಞಾನಿ. ಆಗ ನಾನು ಯಾವಾಗ ನೋಡಿದರೂ ತಾಯಿ ತಾಯಿ ಅನ್ನುತ್ತಿದ್ದೆ. ಆದರೂ ಆತ ನನ್ನನ್ನು ಗೌರವಿಸುತ್ತಿದ್ದ. ಆತ ವರ್ಧಮಾನ ರಾಜನ ಸಭಾಪಂಡಿತ. ಆತ ಒಮ್ಮೆ ಕಲ್ಕತ್ತಕ್ಕೆ ಬಂದಿದ್ದಾಗ ಕಾಮಾರ್ಹಾಟಿಯ ತೋಟದಲ್ಲಿ ಕೆಲವು ಕಾಲ ಇದ್ದ. ನನಗೆ ಆತನನ್ನು ನೋಡಬೇಕು ಅಂತ ಇಚ್ಛೆಯಾಯಿತು. ಆತನಿಗೆ ಅಹಂಕಾರ ಇದೆಯೇ ಇಲ್ಲವೇ ಎಂಬುದನ್ನು ತಿಳಿದು ಬರಲು ಹೃದಯನನ್ನು ಕಳುಹಿಸಿದೆ. ಇಲ್ಲ ಎಂದು ಗೊತ್ತಾಯಿತು. ಬಳಿಕ ಆತನನ್ನು ಹೋಗಿ ಕಂಡೆ. ಆತ ಒಳ್ಳೆ ಜ್ಞಾನಿ, ದೊಡ್ಡ ಪಂಡಿತ. ಆದರೂ ನಾನು ರಾಮಪ್ರಸಾದನ ಹಾಡನ್ನು ಹಾಡಿದೊಡನೆಯೇ ಅಳಲಾರಂಭಿಸಿದ. ನಾವಿಬ್ಬರೂ ಬಹಳ ಹೊತ್ತು ಮಾತನಾಡಿದೆವು. ಅಂದಿನ ಸಂಭಾಷಣೆಯಲ್ಲಿ ನನಗೆ ದೊರೆತ ತೃಪ್ತಿ ಬೇರೆ ಯಾರೊಡನೆ ಸಂಭಾಷಿಸಿದಾಗಲೂ ದೊರೆಯಲಿಲ್ಲ. ಆತ ನನಗೆ ಬುದ್ಧಿವಾದವಿತ್ತ. ಭಕ್ತರ ಸಹವಾಸ ಬೇಕೆಂಬ ಇಚ್ಛೆಯನ್ನು ಬಿಟ್ಟು ಬಿಡಿ, ಇಲ್ಲದಿದ್ದರೆ ಸಿಕ್ಕ ಸಿಕ್ಕಿದವರೆಲ್ಲ ನಿಮ್ಮನ್ನು ಮುತ್ತಿ ನಿಮ್ಮನ್ನು ಅಧೋಗತಿಗೆ ಎಳೆದು ಬಿಡುತ್ತಾರೆ. ಒಮ್ಮೆ ವೈಷ್ಣವಚರಣ ಗುರು ಉತ್ಸವಾನಂದರೊಡನೆ ಬರವಣಿಗೆಯ ಮೂಲಕ ವಿಚಾರದಲ್ಲಿ ತೊಡಗಿದ್ದ. ಅಂದು ಆತ ನನಗೊಂದು ಸ್ವಾರಸ್ಯವಾದ ಘಟನೆ ತಿಳಿಸಿದ. ಒಮ್ಮೆ ಒಂದು ಸಭೆಯಲ್ಲಿ ಶಿವ ದೊಡ್ಡವನೋ ಅಥವಾ ಬ್ರಹ್ಮ ದೊಡ್ಡವನೋ ಎಂಬುದರ ಸಂಬಂಧವಾಗಿ ಚರ್ಚೆ ನಡೆಯಿತಂತೆ. ಪಂಡಿತರು ಯಾವ ನಿರ್ಧಾರಕ್ಕೂ ಬರಲು ಅಶಕ್ತರಾಗಿ ಪದ್ಮಲೋಚನನ ಅಭಿಪ್ರಾಯವನ್ನು ಕೇಳಿದರಂತೆ. ಆಗ ಆತ ತನ್ನ ಸ್ವಾಭಾವಿಕ ಸರಳತೆಯಿಂದ ಉತ್ತರವಿತ್ತನಂತೆ. ಅದು ನನಗೆ ಹೇಗೆ ಗೊತ್ತಾಗಬೇಕು? ನನಗೆ ಆಗಲಿ ಅಥವಾ ನಮ್ಮ ವಂಶದ 14 ತಲೆಗಳೇ ಆಗಲಿ ಯಾರಿಗೂ ಶಿವನ ದರ್ಶನವೂ ಆಗಿಲ್ಲ, ಬ್ರಹ್ಮನ ದರ್ಶನವೂ ಆಗಿಲ್ಲ. ನಾನು ಕಾಮಕಾಂಚನ ತ್ಯಾಗ ಮಾಡಿರುವುದನ್ನು ಕೇಳಿ ನನಗೆ ಹೇಳಿದ, ನೀವು ಅದನ್ನೇಕೆ ತ್ಯಜಿಸಿಬಿಟ್ಟಿರಿ? ಇದು ಹಣ, ಅದು ಮಣ್ಣು ಎಂಬ ಭೇದ ಬುದ್ಧಿ ಅಜ್ಞಾನದಿಂದ ಉಂಟಾಗುತ್ತದೆ. ಅದಕ್ಕೆ ನಾನೇನು ಉತ್ತರ ಕೊಡಲಿ? ಹೇಳಿದೆ, ನನಗೆ ಇವೆಲ್ಲ ಗೊತ್ತಿಲ್ಲ, ನನಗಂತೂ ಹಣ ಗಿಣ ಯಾವುದೂ ರುಚಿಸುತ್ತಿಲ್ಲ. ಒಬ್ಬ ಪಂಡಿತನಿಗೆ ಅಹಂಕಾರ ಬಹಳ ಜಾಸ್ತಿ. ಭಗವಂತನಿಗೆ ರೂಪವಿದೆ ಎಂಬುದನ್ನು ಆತ ಒಪ್ಪುತ್ತಿರಲಿಲ್ಲ. ಆದರೆ ಭಗವಂತನ ಕಾರ್ಯವನ್ನು ಯಾರು ತಾನೇ ಅರಿಯಬಲ್ಲರು?
ಭಗವಂತ ಆದ್ಯಾಶಕ್ತಿ ರೂಪದಲ್ಲಿ ಆತನಿಗೆ ಕಾಣಿಸಿಕೊಂಡ. ಪಂಡಿತ ಬಹಳ ಹೊತ್ತಿನವರೆಗೂ ಬಾಹ್ಯ ಪ್ರಜ್ಞೆಯೇ ಇಲ್ಲದವನಾಗಿ ಬಿದ್ದಿರಬೇಕಾಯಿತು. ಕಿಂಚಿತ್ ಪ್ರಜ್ಞೆ ಬಂದ ನಂತರ ಕೇವಲ ಕಾ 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 ಅಂತ ಹೇಳಲಾರಂಭಿಸಿದ. ಆತನ ಕೈಯಲ್ಲಿ ಕಾಳಿ ಎಂಬ ಪದವನ್ನು ಪೂರ್ಣವಾಗಿ ಉಚ್ಚರಿಸಲೂ ಸಾಧ್ಯವಾಗಲಿಲ್ಲ. ಒಬ್ಬ ಭಕ್ತ, ನೀವು ವಿದ್ಯಾಸಾಗರನನ್ನು ನೋಡಿದ್ದೀರಿ, ಆತನ ಸಂಬಂಧವಾಗಿ ನಿಮ್ಮ ಅಭಿಪ್ರಾಯವೇನು? ಶ್ರೀರಾಮಕೃಷ್ಣರು, ವಿದ್ಯಾಸಾಗರನಲ್ಲಿ ಪಾಂಡಿತ್ಯವಿದೆ, ದಯೆ ಇದೆ, ಆದರೆ ಅಂತರ್ದೃಷ್ಟಿಯಿಲ್ಲ. ಚಿನ್ನ ಆತನ ಆಂತರ್ಯದಲ್ಲಿ ಮಣ್ಣು ಮುಚ್ಚಿಕೊಂಡು ಬಿದ್ದಿದೆ. ಆದರೆ ಸೂಚನೆ ಗೊತ್ತಾಗಿದ್ದ ಪಕ್ಷದಲ್ಲಿ ಆತನ ಬಾಹ್ಯ ಕೆಲಸಗಳೆಲ್ಲ ಬಹಳವಾಗಿ ಕಡಿಮೆಯಾಗಿ ಬಿಡುತ್ತಿದ್ದವು. ಕೊನೆಗೆ ಅವೆಲ್ಲ ಒಮ್ಮೆಗೆ ನಿಂತೇ ಹೋಗಿಬಿಡುತ್ತಿದ್ದವು. ತನ್ನ ಆಂತರ್ಯದಲ್ಲಿ ಭಗವಂತ ನೆಲೆಸಿದ್ದಾನೆ ಎಂಬುದಾಗಿ ಆತನಿಗೆ ಗೊತ್ತಾಗಿದ್ದರೆ ಆತನ ಮನಸ್ಸು ಭಗವಂತನ ಧ್ಯಾನ ಚಿಂತನೆಯಲ್ಲಿಯೇ ಮಗ್ನವಾಗಿ ಬಿಡುತ್ತಿತ್ತು. ಕೆಲವರು ನಿಷ್ಕಾಮ ಕರ್ಮವನ್ನು ಬಹಳ ಕಾಲದವರೆಗೆ ಮಾಡುತ್ತಾ ಮಾಡುತ್ತಾ ಮುಂದುವರಿದರೇನೇ ಕೊನೆಗೆ ಅವರಿಗೆ ವೈರಾಗ್ಯ ಉಂಟಾಗಿ ಅವರ ಮನಸ್ಸು ಭಗವಂತನ ಕಡೆಗೆ ಹರಿಯತೊಡಗುತ್ತದೆ. ಕೊನೆಯಲ್ಲಿ ಆತನೊಡನೆ ಲೀನವಾಗಿ ಬಿಡುತ್ತದೆ. ವಿದ್ಯಾಸಾಗರ ಮಾಡುತ್ತಿರುವ ಕೆಲಸ ಕಾರ್ಯಗಳು ಬಹಳ ಒಳ್ಳೆಯವು. ದಯಾವಂತನಾಗಿರುವುದು ಬಹಳ ಒಳ್ಳೆಯದ್ದೇ. ದಯೆಗೂ ಮಾಯೆಗೂ ಅಜಗಜಾಂತರ. ದಯೆ ಒಳ್ಳೆಯದ್ದು, ಆದರೆ ಮಾಯೆ ಅಲ್ಲ. ಮಾಯೆ ಅಂದರೆ ಆತ್ಮೀಯರ ಮೇಲೆ, ಹೆಂಡತಿ, ಪುತ್ರ, ಸೋದರ ಸೋದರಿ, ಸೋದರ ಮಕ್ಕಳು, ತಂದೆ ತಾಯಿ ಇವರ ಮೇಲೆ ಇರುವ ಪ್ರೀತಿ. ದಯೆ ಎಂದರೆ ಸರ್ವಭೂತಗಳಲ್ಲಿಯೂ ಒಂದೇ ಸಮನಾದ ಪ್ರೀತಿ. ಮಾಸ್ಟರ್, ದಯೆಯೂ ಒಂದು ಬಂಧನವೇ? ಶ್ರೀರಾಮಕೃಷ್ಣರು, ಅದು ಬಹಳ ದೂರದ ಮಾತು. ದಯೆ ಸತ್ವಗುಣದಿಂದ ಉಂಟಾಗುತ್ತದೆ. ಸತ್ವಗುಣದಿಂದ ಪಾಲನೆ, ರಜೋಗುಣದಿಂದ ಸೃಷ್ಟಿ, ತಮೋಗುಣದಿಂದ ಸಂಹಾರ. ಆದರೆ ಬ್ರಹ್ಮ ಈ ಮೂರೂ ಗುಣಗಳಿಗೂ ಅತೀತ, ಪ್ರಕೃತಿಗೆ ಅತೀತ. ಈ ಮೂರೂ ಗುಣಗಳು ಸತ್ಯದ ಹೊಸ್ತಿಲನ್ನು ಮೆಟ್ಟಲಾರವು. ಇದು ಡಕಾಯತ ಯಾವ ರೀತಿಯಾಗಿ ಪೊಲೀಸಿನವರಿಗೆ ಹೆದರಿ ರಾಜಬೀದಿಗೆ ಬರಲು ಹೆದರುತ್ತಾರೋ ಹಾಗೆ ಇವು ಮೂರೂ ಗುಣಗಳು ಒಬ್ಬೊಬ್ಬ ಡಕಾಯಿತರೆ. ಒಂದು ಕತೆ ಹೇಳುತ್ತೇನೆ ಕೇಳು. ಒಮ್ಮೆ ಒಬ್ಬ ಒಂದು ದಿನ ಕಾಡಿನ ಮಾರ್ಗವಾಗಿ ಹೋಗುತ್ತಿದ್ದ. ಇದ್ದಕ್ಕಿದ್ದ ಹಾಗೆ ಮೂರು ಜನ ಡಕಾಯಿತರು ಬಂದು ಆತನನ್ನು ಸುತ್ತುಗಟ್ಟಿ ಆತನಲ್ಲಿದ್ದುದನ್ನೆಲ್ಲ ಕಸಿದುಕೊಂಡು ಬಿಟ್ಟರು. ಬಳಿಕ ಒಬ್ಬ ಡಕಾಯಿತ ಹೇಳಿದ, ಇವನನ್ನೇಕೆ ಜೀವಸಹಿತ ಬಿಟ್ಟು ಬಿಡಬೇಕು, ಕೊಂದು ಹಾಕಿಬಿಡೋಣ. ಹೀಗೆಂದು ಹೇಳಿ ಆತನನ್ನು ತನ್ನ ಕತ್ತಿಯಿಂದ ಇನ್ನೇನು ಇರಿಯಲಿದ್ದ.
ಅಷ್ಟರಲ್ಲಿ ಎರಡನೇ ಡಕಾಯಿತ ಆತನನ್ನು ತಡೆದು ಹೇಳಿದ, ಈತನನ್ನೇಕೆ ಕೊಂದು ಹಾಕಬೇಕು ಪಾಪ, ಈತನ ಕೈಕಾಲು ಕಟ್ಟಿ ಇಲ್ಲೇ ಬಿಟ್ಟು ಹೋಗೋಣ. ಆಗ ಆತ ಹೋಗಿ ಪೊಲೀಸಿನವರಿಗೆ ದೂರು ಹೇಳಲಾರ. ಹೀಗೆಂದು ಹೇಳಿ ಆತನ ಕೈಕಾಲುಗಳನ್ನು ಹಗ್ಗದಿಂದ ಕಟ್ಟಿ ಅಲ್ಲೇ ಬಿಟ್ಟು ಹೊರಟು ಹೋದರು. ಸ್ವಲ್ಪ ಹೊತ್ತಾದ ನಂತರ ಮೂರನೇ ಡಕಾಯಿತ ಹಿಂದಿರುಗಿ ಬಂದು ಆ ಮನುಷ್ಯನಿಗೆ ಹೇಳಿದ, ಅಯ್ಯೋ ಪಾಪ, ನಿನಗೆ ಬಹಳ ಕಷ್ಟವಾಗಿರಬೇಕು ಅಲ್ಲವೇ? ನಾನು ನಿನ್ನನ್ನು ಬಂಧನದಿಂದ ಬಿಡಿಸುತ್ತೇನೆ. ಆತನನ್ನು ಬಂಧನದಿಂದ ಬಿಡಿಸಿ ಡಕಾಯಿತ ಆತನಿಗೆ ಹೇಳಿದ, ನನ್ನೊಡನೆ ಬಾ, ನಿನ್ನನ್ನು ರಾಜಮಾರ್ಗಕ್ಕೆ ಕರೆದುಕೊಂಡು ಹೋಗಿ ಬಿಡುತ್ತೇನೆ. ಬಹಳವಾಗಿ ಮುಂದುವರೆದ ನಂತರ ಅವರು ರಾಜಮಾರ್ಗವನ್ನು ತಲುಪಿದರು. ಬಳಿಕ ಡಕಾಯಿತ ಆತನಿಗೆ ಹೇಳಿದ, ಈ ಮಾರ್ಗವಾಗಿಯೇ ಹೋಗು, ಅಲ್ಲಿ ನೋಡು, ನಿನ್ನ ಮನೆ ಕಾಣುತ್ತಾ ಇದೆ. ಆಗ ಆ ಮನುಷ್ಯ ಡಕಾಯಿತನಿಗೆ ಹೇಳಿದ, ಮಹಾಶಯ, ನೀನು ನನಗೆ ಬಹಳ ಉಪಕಾರ ಮಾಡಿದ್ದೀಯೇ, ಬಾ ನನ್ನೊಡನೆ ನನ್ನ ಮನೆಗೆ. ಡಕಾಯಿತ ಹೇಳಿದ, ಓ ಸಾಧ್ಯವಿಲ್ಲ, ನಾನು ಅಲ್ಲಿಗೆ ಬರುವ ಹಾಗಿಲ್ಲ, ಪೊಲೀಸಿನವರಿಗೆ ಗೊತ್ತಾಗಿ ಬಿಡುತ್ತದೆ. ಈ ಸಂಸಾರವೇ ಒಂದು ಅರಣ್ಯ. ಈ ಅರಣ್ಯದಲ್ಲಿ ಸತ್ವ, ರಜಸ್ಸು, ತಮಸ್ಸು ಎಂಬ ಮೂರು ಜನ ಡಕಾಯಿತರು ಹೊಂಚು ಹಾಕುತ್ತಾ ಇದ್ದಾರೆ. ಜೀವರ ತತ್ವಜ್ಞಾನವನ್ನು ಕಸಿದುಕೊಂಡು ಬಿಡುವವರು ಇವರೇ. ತಮೋಗುಣ ಜೀವವನ್ನು ನಾಶಗೊಳಿಸಲು ಪ್ರಯತ್ನಿಸುತ್ತದೆ. ರಜೋಗುಣ ಆತನನ್ನು ಈ ಜಗತ್ತಿಗೆ ಕಟ್ಟಿಹಾಕುತ್ತದೆ. ಆದರೆ ಸತ್ವಗುಣ ಆಶ್ರಯಿಸಿದರೆ ಆತ ತಮೋಗುಣದಿಂದ ಉದ್ಭವವಾದ ಕಾಮಕ್ರೋಧಾದಿಗಳಿಂದ ಪಾರಾಗಬಲ್ಲ. ಇದು ಅಲ್ಲದೆ ಸತ್ವಗುಣ ಜೀವನನ್ನು ಈ ಜಗದ್ಬಂಧನದಿಂದ ವಿಮೋಚನೆ ಮಾಡುತ್ತದೆ. ಆದರೂ ಸತ್ವಗುಣವೂ ಒಬ್ಬ ಡಕಾಯಿತನೇ. ಅದು ಪರಂಧಾಮಕ್ಕೆ ಮಾರ್ಗ ತೋರಿಸಿಕೊಡಬಲ್ಲದಾದರೂ ತತ್ವಜ್ಞಾನವನ್ನು ಕೊಡಲಾರದು. ರಾಜಮಾರ್ಗಕ್ಕೆ ತಂದು ಬಿಟ್ಟು ಅದು ಹೇಳುತ್ತದೆ, ಆ ಕಡೆ ನೋಡು, ಅಗೋ ಅಲ್ಲಿದೆ ನಿನ್ನ ನಿವಾಸ. ಯಾವ ಅವಸ್ಥೆಯಲ್ಲಿ ಬ್ರಹ್ಮಜ್ಞಾನ ದೊರೆಯಬೇಕೋ ಅದು ಅಲ್ಲಿಂದ ಬಹಳ ದೂರದಲ್ಲೇ ನಿಲ್ಲುತ್ತದೆ. ಬ್ರಹ್ಮ ಏನು ಎಂಬುದನ್ನು ಬಾಯಿಂದ ಹೇಳಲಾಗುವುದಿಲ್ಲ. ಯಾರಿಗೆ ಅದು ದೊರೆಯುತ್ತದೋ ಅವರಿಗೆ ಅದರ ಸಂಬಂಧವಾಗಿ ಏನು ಸುದ್ದಿಯನ್ನು ಕೊಡಲಾಗುವುದಿಲ್ಲ. ಜನ ಹೇಳುತ್ತಾರೆ, ಕಪ್ಪು ಸಾಗರದ ಕಡೆಗೆ ಹೋದ ಹಡಗು ಹಿಂದಿರುಗಿ ಬರುವುದಿಲ್ಲ ಎಂಬುದಾಗಿ. ನಾಲ್ಕು ಜನ ಸ್ನೇಹಿತರು ಹಾಗೆ ಸುತ್ತಾಡುತ್ತಾ ಸುತ್ತಾಡುತ್ತಾ ಹೋಗುವಾಗ ಒಂದು ಕಡೆ ನಾಲ್ಕು ದಿಕ್ಕಿಗೂ ಗೋಡೆ ಎದ್ದಿದ್ದ ಒಂದು ಸ್ಥಳ ಕಣ್ಣಿಗೆ ಬಿತ್ತು. ಗೋಡೆ ಬಹಳ ಎತ್ತರದವರೆಗೆ ಎದ್ದಿತ್ತು. ಅದರೊಳಗೆ ಏನಿದೆ ಎಂಬುದನ್ನು ಅರಿಯಲು ಎಲ್ಲರೂ ಬಹಳವಾಗಿ ಕುತೂಹಲಪಟ್ಟರು. ಒಬ್ಬ ಅದರ ಮೇಲಕ್ಕೆ ಹತ್ತಿದ. ಆ ಕಡೆ ದೃಷ್ಟಿ ಬಿದ್ದೊಡನೆಯೇ ಆತನಿಗೆ ಏನು ಕಂಡು ಬಂತೋ ಅದು ಆತನನ್ನು ಆಶ್ಚರ್ಯಚಕಿತನನ್ನಾಗಿ ಮಾಡಿಬಿಟ್ಟಿತು. ಆತ ಕೇವಲ ಆಹಾ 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 ಅಂತ ಹೇಳಿ ಒಳಕ್ಕೆ ಧುಮುಕಿಬಿಟ್ಟ.
ಮತ್ತೇನೂ ಸಮಾಚಾರವನ್ನು ಕೊಡಲಿಲ್ಲ. ಉಳಿದವರು ಹಾಗೆಯೇ ಹತ್ತಿ ಮೊದಲನೆಯವನ ಹಾಗೆಯೇ ಆಹಾ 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 ಅಂತ ಕೂಗಿ ಒಳಕ್ಕೆ ಧುಮುಕಿಬಿಟ್ಟರು. ಈಗ ಒಳಗೇನಿದೆ ಎಂಬುದನ್ನು ಯಾರು ತಾನೇ ಹೇಳಬಲ್ಲರು? ಜಡಭರತ, ದತ್ತಾತ್ರೇಯ ಮೊದಲಾದವರು ಬ್ರಹ್ಮ ಸಾಕ್ಷಾತ್ಕಾರ ದೊರೆತ ನಂತರ ಅದರ ಸಂಬಂಧವಾಗಿ ಯಾವ ಸುದ್ದಿಯನ್ನೂ ಕೊಡಲಾರದೆ ಹೋದರು. ಬ್ರಹ್ಮಜ್ಞಾನ ದೊರೆತು ಸಮಾಧಿಯುಂಟಾಯಿತು ಎಂದರೆ ಅಹಂ ಎಂಬುದು ಉಳಿದಿರದು. ಇದಕ್ಕಾಗಿಯೇ ರಾಮಪ್ರಸಾದನು ಮನಸ್ಸನ್ನು ಸಂಬೋಧಿಸಿ ಹೇಳಿದ್ದಾನೆ, ನಿನಗೆ ಈ ಕೆಲಸವೂ ಕಷ್ಟವಾದರೆ ಹೇಳು, ರಾಮಪ್ರಸಾದನಿದೋ ನೆರವಿಗಿಹನು. ಮನಸ್ಸು ಜ್ಞಾನದಲ್ಲಿ ಲಯವಾಗಿ ಹೋಗಬೇಕು, ಆದರೆ ಅದು ಸಾಕಾಗದು. ರಾಮಪ್ರಸಾದನ ಲಯ ಎಂದರೆ ಅಹಂ ತತ್ವದ ಲಯ ಆಗಬೇಕು. ಆಗ ಮಾತ್ರವೇ ಬ್ರಹ್ಮಜ್ಞಾನ ದೊರೆಯುತ್ತದೆ. ಒಬ್ಬ ಭಕ್ತ, ಮಹಾಶಯರೇ, ಹಾಗಾದರೆ ಶುಕದೇವನಿಗೆ ಬ್ರಹ್ಮಜ್ಞಾನ ದೊರೆಯಲಿಲ್ಲ ಅಂತಲೇನು? ಶ್ರೀರಾಮಕೃಷ್ಣರು, ಕೆಲವರ ಭಾವನೆ ಶುಕದೇವ ಬ್ರಹ್ಮಸಾಗರದ ದರ್ಶನ ಸ್ಪರ್ಶನ ಮಾಡಿದನೇ ವಿನ ಅದರಲ್ಲಿ ಮುಳುಗಲಿಲ್ಲ ಅಂತ. ಅದಕ್ಕಾಗಿಯೇ ಆತ ಹಿಂದಿರುಗಿ ಬಂದು ಅಷ್ಟೊಂದು ಉಪದೇಶ ಮಾಡಲು ಸಾಧ್ಯವಾಯಿತು. ಇನ್ನೂ ಕೆಲವರ ಭಾವನೆ ಆತ ಬ್ರಹ್ಮಜ್ಞಾನ ದೊರೆತ ನಂತರ ಲೋಕಶಿಕ್ಷಣಕ್ಕಾಗಿ ಹಿಂದಿರುಗಿ ಬಂದ ಅಂತ. ಆತ ಪರೀಕ್ಷಿತ್ ರಾಜನಿಗೆ ಭಾಗವತ ಪ್ರವಚನ ಮಾಡಿಸಬೇಕಾಗಿತ್ತು. ಅದಕ್ಕಾಗಿಯೇ ಭಗವಂತ ಆತನ ಅಹಮ್ಮನ್ನು ಪೂರ್ಣವಾಗಿ ನಾಶ ಮಾಡಲಿಲ್ಲ. ಭಗವಂತ ಆತನಲ್ಲಿ ವಿದ್ಯಾ ಅಹಮ್ಮನ್ನು ಇಟ್ಟಿದ್ದ. ಭಕ್ತ, ಬ್ರಹ್ಮಜ್ಞಾನ ದೊರೆತ ನಂತರ ಸಮಾಜ ಮುಂತಾದವನ್ನೆಲ್ಲ ನೋಡಲಾಗುವುದೇ? ಶ್ರೀರಾಮಕೃಷ್ಣರು, ಒಮ್ಮೆ ನಾನು ಕೇಶವಸೇನನೊಡನೆ ಬ್ರಹ್ಮಜ್ಞಾನದ ಸಂಬಂಧವಾಗಿ ಮಾತನಾಡಿದೆ. ಅದನ್ನು ಇನ್ನೂ ಸ್ವಲ್ಪ ವಿಶದವಾಗಿ ಹೇಳಬೇಕೆಂದು ಆತ ನನ್ನನ್ನು ಕೇಳಿದ. ನಾನು ಹೇಳಿದೆ, ನಾನು ಹಾಗೆ ಮಾಡಿದ್ದೆ ಆದರೆ ನಿನ್ನ ಸಮಾಜ ಯಾವುದೂ ಉಳಿದುಕೊಳ್ಳದು. ಅದಕ್ಕೆ ಕೇಶವಸೇನ ಹೇಳಿದ, ಮಹಾಶಯರೇ, ಹಾಗಾದರೆ ಮುಂದಕ್ಕೆ ಬೇಡಿ. <laughs> ಆದರೂ ನಾನು ಕೇಶವಸೇನನಿಗೆ ಹೇಳಿದೆ, ನಾನು ನನ್ನದ್ದು ಎಂಬುದೇ ಅಜ್ಞಾನ. ನಾನು ಕರ್ತ. ಈ ಹೆಂಡತಿ, ಮಕ್ಕಳು, ಆಸ್ತಿ, ಕೀರ್ತಿ, ಸಂಭ್ರಮ ಇವೆಲ್ಲ ನನಗೆ ಸೇರಿದವು ಎಂಬ ಭಾವನೆ ಅಜ್ಞಾನದಿಂದಲ್ಲದೆ ಬೇರೆ ಯಾವುದರಿಂದಲೂ ಬಾರದು. ಕೇಶವ ಹೇಳಿದ, ಮಹಾಶಯರೇ, ಈ ಅಹಂ ಎಂಬುದನ್ನು ತ್ಯಜಿಸಿಬಿಟ್ಟಿದ್ದೆ ಆದರೆ ಇನ್ನೂ ಏನೂ ಉಳಿದುಕೊಳ್ಳುವುದಿಲ್ಲವಲ್ಲ. ಆಗ ನಾನು ಆತನಿಗೆ ಹೇಳಿದೆ, ಕೇಶವ, ನಾನು ನಿನಗೆ ಸಂಪೂರ್ಣವಾಗಿ ಎಲ್ಲ ಅಹಂಗಳನ್ನು ತ್ಯಾಗ ಮಾಡು ಅಂತ ಹೇಳುತ್ತಿಲ್ಲ. ನೀನು ಅಪಕ್ವ ಅಹಮ್ಮನ್ನು ಮಾತ್ರ ತ್ಯಾಗ ಮಾಡು. ನಾನು ಕರ್ತ, ನನ್ನ ಹೆಂಡತಿ, ಮಕ್ಕಳು, ನಾನು ಗುರು ಎಂಬ ಭಾವನೆ ಅಪಕ್ವ ಅಹಂಗೆ ಸೇರಿದ್ದು. ಇದನ್ನು ತ್ಯಾಗ ಮಾಡಿ ಪಕ್ವ ಅಹಂ ಮಾತ್ರ ಉಳಿಸಿಕೋ. ಅದು ನಿನಗೆ ನಾನು ಭಗವಂತನ ದಾಸ, ನಾನು ಆತನ ಭಕ್ತ, ಅವನು ಕರ್ತ, ನಾನು ಅಕರ್ತ ಎಂಬ ಭಾವನೆಯನ್ನು ತರುತ್ತದೆ. ಭಕ್ತ ಪಕ್ವ ಅಹಂ ಸಮಾಜ ಕಟ್ಟಬಲ್ಲುದೇ? ಶ್ರೀರಾಮಕೃಷ್ಣರು, ನಾನು ದಳಪತಿ, ನಾನು ಈ ಸಮಾಜ ಕಟ್ಟಿದ್ದೇನೆ, ನಾನು ಲೋಕಶಿಕ್ಷಣ ಮಾಡುತ್ತಿದ್ದೇನೆ ಎಂಬ ಅಹಂ ಅಪಕ್ವ ಅಹಂ. ಧರ್ಮ ಪ್ರಚಾರ ಬಹಳ ಕಠಿಣವಾದ ಕೆಲಸ. ಭಗವಂತನ ಆಜ್ಞೆ ಇಲ್ಲದಿದ್ದರೆ ಅದು ನಡೆಯುವ ಹಾಗಿಲ್ಲ. ಆತನ ಆದೇಶ ಬೇಕೇ ಬೇಕು. ಪ್ರವಚನ ಮಾಡಬೇಕೆಂದು ಶುಕದೇವನಿಗೆ ಆದೇಶವಾಗಿತ್ತು. ಭಗವಂತನ ಸಾಕ್ಷಾತ್ಕಾರ ದೊರೆತ ನಂತರ ಆದೇಶ ದೊರೆತು ಮನುಷ್ಯ ಧರ್ಮ ಪ್ರಚಾರಕನೋ ಲೋಕಶಿಕ್ಷಕನೋ ಆಗುವುದಾದರೆ ಅದರಿಂದ ಯಾವ ಹಾನಿಯೂ ಉಂಟಾಗದು. ಆತನ ಅಹಂ ಅಪಕ್ವ ಅಹಂ ಅಲ್ಲ, ಪಕ್ವ ಅಹಂ. ನಾನು ಕೇಶವನಿಗೆ ತಿಳಿಸಿದೆ, ಅಪಕ್ವ ಅಹಮ್ಮನ್ನು ತ್ಯಾಗ ಮಾಡುವ ಹಾಗೆ. ದಾಸ ಅಹಂ, ಭಕ್ತ ಅಹಂ ಇವು ಹಾನಿಕರವಾದುದೇನಲ್ಲ. ನೀನು ಯಾವಾಗ ನೋಡಿದರೂ ಸಮಾಜ ಸಮಾಜ ಅನ್ನುತ್ತಲೇ ಇದ್ದೀಯೆ. ಆದರೆ ನಿನ್ನ ಸಮಾಜದಿಂದಲೂ ಜನ ಒಡೆದುಕೊಂಡು ಹೋಗಿಬಿಡುತ್ತಾ ಇದ್ದಾರಲ್ಲ ಎಂದು ಕೇಳಿದೆ. ಕೇಶವಸೇನ ಹೇಳಿದ, ಹೌದು ನಿಜ, ಅನೇಕ ವರ್ಷಗಳು ಇಲ್ಲಿ ಇದ್ದೂ ಬೇರೆ ಸಮಾಜಕ್ಕೆ ಹೊರಟು ಹೋಗಿಬಿಡುತ್ತಾರೆ. ಅಷ್ಟೇ ಅಲ್ಲ, ಬಿಟ್ಟು ಹೋಗುವಾಗ ನನ್ನನ್ನು ಚೆನ್ನಾಗಿ ಬೈದು ಹೋಗುತ್ತಾರೆ. ನಾನು ಹೇಳಿದೆ, ಜನರ ಸ್ವಭಾವ ನೋಡಿ ನೀನು ಏಕೆ ಅವರನ್ನು ಸೇರಿಸಿಕೊಳ್ಳುವುದಿಲ್ಲ? ಸಿಕ್ಕ ಸಿಕ್ಕಿದವರನ್ನೆಲ್ಲ ಶಿಷ್ಯರನ್ನಾಗಿ ಮಾಡಿಕೊಂಡರೆ ಅದು ನಡೆಯುತ್ತದೆಯೇ? ಮತ್ತೆ ಕೇಶವನಿಗೆ ಹೇಳಿದೆ, ನೀನು ಆದ್ಯಾಶಕ್ತಿಯನ್ನು ಒಪ್ಪಿಕೊಂಡು ಬಿಡು. ಬ್ರಹ್ಮನಿಗೂ ಶಕ್ತಿಗೂ ಅಭೇದ. ಯಾರು ಬ್ರಹ್ಮನೋ ಆತನೇ ಶಕ್ತಿ. ದೇಹಬುದ್ಧಿ ಇರುವವರೆಗೆ ದ್ವೈತ ಎಂಬ ಬೋಧೆ. ಬಾಯಿ ಬಿಡುವುದು ಅಂದರೆ ದ್ವೈತ. ಕೇಶವಸೇನ ಕೊನೆಗೆ ಕಾಳಿಯನ್ನು ಸ್ವೀಕರಿಸಿದ. ಒಂದು ದಿನ ಕೇಶವ ಇಲ್ಲಿಗೆ ಬಂದಿದ್ದ. ನಾನು ಆತನಿಗೆ ಹೇಳಿದೆ, ನನಗೆ ನಿನ್ನ ಲೆಕ್ಚರ್ ಕೇಳಬೇಕು ಅಂತ ಆಸೆಯಾಗಿದೆ. ಆತ ಮುಖಮಂಟಪದಲ್ಲಿ ಕುಳಿತು ಲೆಕ್ಚರ್ ಕೊಟ್ಟ. ಬಳಿಕ ಎಲ್ಲರೂ ಸ್ನಾನಘಟ್ಟದ ಮೇಲೆ ಕುಳಿತು ಬಹಳವಾಗಿ ಮಾತಾಡಿದೆವು. ನಾನು ಆತನಿಗೆ ಹೇಳಿದೆ, ಯಾರು ಭಗವಂತನೋ ಆತನೇ ಒಂದು ರೂಪದಲ್ಲಿ ಭಕ್ತನಾಗಿದ್ದಾನೆ, ಇನ್ನೊಂದು ರೂಪದಲ್ಲಿ ಭಾಗವತವಾಗಿದ್ದಾನೆ. ಆದ್ದರಿಂದ ನೀವೆಲ್ಲರೂ ಹೇಳಿ ನೋಡೋಣ, ಭಾಗವತ, ಭಕ್ತ, ಭಗವಾನ್ ಅಂತ. ಕೇಶವಸೇನ ಮತ್ತು ಆತನ ಭಕ್ತರು ಎಲ್ಲರೂ ಕೂಡಿ ಅದನ್ನು ಹೇಳಿದರು. ಯಾವಾಗ ನಾನು ಗುರು, ಕೃಷ್ಣ, ವೈಷ್ಣವ ಅಂತ ಹೇಳಿ ಎಂದನೋ ಆಗ ಕೇಶವ ಹೇಳಿದ, ಮಹಾಶಯರೇ, ಈಗ ಅಷ್ಟು ದೂರದವರೆಗೂ ಬೇಡಿ, ಜನ ನನ್ನನ್ನು ಗೊಡ್ಡು ವೈಷ್ಣವ ಅಂದು ಬಿಟ್ಟಾರು.
ತ್ರಿಗುಣಾತೀತನಾಗುವುದು ಬಹಳ ಕಷ್ಟ. ಭಗವಂತನ ಸಾಕ್ಷಾತ್ಕಾರ ದೊರೆಯದವರೆಗೆ ಅದು ಸಾಧ್ಯವಾಗುವುದಿಲ್ಲ. ಮನುಷ್ಯ ಮಾಯಾರಾಜ್ಯದಲ್ಲಿ ವಾಸ ಮಾಡುತ್ತಾನೆ. ಈ ಮಾಯೆ ಭಗವಂತನನ್ನು ದರ್ಶನ ಮಾಡಲು ಬಿಟ್ಟುಕೊಡುತ್ತಿಲ್ಲ. ಇದು ಮನುಷ್ಯನನ್ನು ಅಜ್ಞಾನದಿಂದ ಮುಸುಕಿ ಇಟ್ಟು ಬಿಟ್ಟಿದೆ. ಒಮ್ಮೆ ಹೃದಯ ಇಲ್ಲಿಗೆ ಒಂದು ಹೋರಿಗರುವನ್ನು ತೆಗೆದುಕೊಂಡು ಬಂದ. ಒಂದು ದಿನ ಅದು ಹುಲ್ಲು ಮೇಯಲಿ ಎಂದು ಒಂದು ಉದ್ದವಾದ ಹಗ್ಗ ಹಾಕಿ ತೋಟದಲ್ಲಿ ಕಟ್ಟಿದ್ದ. ನಾನು ಆತನನ್ನು ಕೇಳಿದೆ, ಏಕೆ ನೀನು ದಿನವೂ ಆ ಕರುವನ್ನು ಅಲ್ಲಿ ಕಟ್ಟುತ್ತಾ ಇದ್ದೀಯೇ? ಆತ ಹೇಳಿದ, ಮಾವ, ಇದನ್ನು ಊರಿಗೆ ಕಳುಹಿಸುತ್ತೇನೆ. ದೊಡ್ಡದಾದ ಮೇಲೆ ಇದು ನೇಗಿಲಿಗೆ ಬರುತ್ತದೆ. ಆ ಮಾತು ನನ್ನ ಕಿವಿಗೆ ಬಿದ್ದೊಡನೆಯೇ ನಾನು ಮೂರ್ಛಿತನಾಗಿ ಹೋಗಿಬಿಟ್ಟೆ. ಆಗ ಅನ್ನಿಸಿತು, ಮಾಯೆಯ ಕ್ರೀಡೆ ಎಷ್ಟು ಅದ್ಭುತವಾದ್ದು. ಕಾಮಾರ್ಪುಕುರ ಮತ್ತು ಸಿಹೋರ್ ಇರುವುದೆಲ್ಲಿ, ಕಲ್ಕತ್ತವಿರುವುದೆಲ್ಲಿ? ಈ ಬಡಪ್ರಾಣಿ ಅಲ್ಲಿಯವರೆಗೂ ನಡೆದು ಹೋಗಬೇಕು, ಅಲ್ಲಿ ದೊಡ್ಡದಾಗಿ ಬೆಳೆಯಬೇಕು, ಬಳಿಕ ಬಹಳ ದಿನಗಳಾದ ನಂತರ ನೇಗಿಲಿಗೆ ಬರಬೇಕು. ಸಂಸಾರ ಎಂಬುದು ಇದೆ, ಮಾಯೆ ಎಂಬುದೂ ಇದೆ. ಬಹಳ ಹೊತ್ತಾದ ನಂತರ ನಾನು ಮೂರ್ಛೆಯಿಂದ ಎದ್ದೆ. ಗಂಟೆ ಅಪರಾಹ್ನ 3-4. ಪರಮಹಂಸರು ಭಾವಾವಿಷ್ಟರಾಗಿ ತಮ್ಮ ಚಿಕ್ಕ ಮಂಚದ ಮೇಲೆ ಕುಳಿತಿರುವುದು ಮಾಸ್ಟರ್ ಕಣ್ಣಿಗೆ ಬಿತ್ತು. ಸ್ವಲ್ಪ ಹೊತ್ತಾದ ನಂತರ ಅವರು ಭಗವತಿಯೊಡನೆ ಮಾತನಾಡುತ್ತಿರುವುದು ಕೇಳಿಬಂತು. ಅವರು ಹೇಳುತ್ತಿದ್ದಾರೆ, ತಾಯೇ, ಅವನಿಗೇಕೆ ಒಂದು ಕಿಂಚಿತ್ ಭಾಗವನ್ನು ಮಾತ್ರ ಕೊಟ್ಟಿದ್ದೀಯೇ? ಸ್ವಲ್ಪ ಹಾಗೆಯೇ ಕುಳಿತು ಮತ್ತೆ ಹೇಳುತ್ತಿದ್ದಾರೆ, ತಾಯೇ, ಈಗ ನನಗೆ ಅರ್ಥವಾಯಿತು. ನೀನು ಕೊಟ್ಟಿರುವ ಭಾಗವೇ ಅವನಿಗೆ ಯಥೇಷ್ಟ. ಅದರಿಂದಲೇ ನಿನ್ನ ಕಾರ್ಯವಾಗಿ ಬಿಡುತ್ತದೆ, ಲೋಕಶಿಕ್ಷಣವಾಗಿ ಬಿಡುತ್ತದೆ.